ನಾವು ರೈತರಿಗೆ ಕೊಡ್ತಾ ಇದೀವಿ.
ಓಕೆ, ಇದೆಲ್ಲ ನಿಮ್ದೇನಾ? ಹಾಯ್ ಮೇಡಮ್, ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಫಸಿಹಾ.
ಎಲ್ಲಿಂದ ಬರ್ತಾ ಇದ್ದಾರೆ?
ಹೊಸೂರು, ಕೃಷ್ಣಗಿರಿ,
ಹೊಸೂರು, ಕೃಷ್ಣಗಿರಿ, ತಮಿಳುನಾಡು.
ತಮಿಳ್ನಾಡು.
ಸೊ ಈಗ ಒಂದು ನಿಮ್ಮ ಒಂದು ಕಿಯೋಸ್ಕ್ ನೋಡಿದೆ, ಜಯಶ್ರೀ ಬಯೋಟೆಕ್ ಅಂತ ಅಂದ್ಬಿಟ್ಟು. ಸೊ ಏನು ಬೇಸಿಕಲಿ ನೀವು ಡೀಲ್ ಮಾಡ್ತೀರಾ?
ಸೊ ನಾವು ಟಿಶ್ಯೂ ಕಲ್ಚರ್ ಅಂದ್ರೆ ಅಂಗಾಂಶ ಕೃಷಿ ಬಾಳೆ ಸಸಿನ ರೈತರಿಗೆ ಕೊಡ್ತಾ ಇದೀವಿ.
ಓಕೆ
ಸೊ ಈ ಕಂಪ್ನಿ DBT certified company ಆಗಿರುತ್ತೆ. ಸೊ 25 ವರ್ಷದಿಂದ ನಾವು ಬಾಳೆ ಸಸಿನ ಕಂಟಿನ್ಯೂಸ್ ಆಗಿ ರೈತರಿಗೆ ಕೊಡ್ತಾ ಇದೀವಿ. ಸೊ ಇಲ್ಲೇನಂದ್ರೆ ನಾವು ನಮ್ಮ ಎಕ್ಸ್ಪರ್ಟ್ಸೇ ಹೋಗಿ ಮದರ್ ಪ್ಲಾಂಟ್ಸ್ ಅಂದ್ರೆ ತಾಯಿ ಸಸಿನ ಕಲೆಕ್ಟ್ ಮಾಡ್ಕೋತಾರೆ.
okay
ಆ ತಾಯಿ ಸಸಿ ರೋಗ ಮುಕ್ತವಾಗಿರುತ್ತೆ ಮತ್ತೆ ಕೀಟ ಮುಕ್ತವಾಗಿರುತ್ತೆ. ಸೊ main ಆಗಿ ಬಾಳೆ ಬೆಳಿಬೇಕಾದ್ರೆ ಅದೇ ಮೇನ್ ನಮ್ಗೆ ರೀಸನ್ ಒಂದ್, because ತುಂಬಾ ರೋಗಗಳೆಲ್ಲ ಬರೋದ್ರಿಂದ ತಾಯಿ ಸಸಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
okay okay
ಸೊ ಆ ತಾಯಿ ಸಸಿನ ನಾವು ಎಷ್ಟು ಹೈಜಿನಿಕ್ ಆಗಿ ಕಲೆಕ್ಟ್ ಮಾಡ್ತೀವಿ ಅದ್ರ ಬೇಸಿಸ್ ಮೇಲೆ ನಮ್ ಈಲ್ಡ್ ಆಗ್ಲಿ ಅವೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಈ ತಾಯಿ ಸಸಿನ ನಾವು ಕಲೆಕ್ಟ್ ಮಾಡ್ಬೇಕಾದ್ರೂ ಕೂಡ ಕಲೆಕ್ಟ್ ಮಾಡ್ಬೇಕಾದ್ರೆ ಬರೀ ರೋಗ ಇದೆಲ್ಲ ನೋಡಿದ್ರೆ ಈಲ್ಡ್ ಕೂಡ ನೋಡ್ತೀವಿ ನಾವು. ಸೊ ಆ ತಾಯಿ ಸಸಿ ಕಲೆಕ್ಟ್ ಮಾಡಿ ನಾವು ಟಿಶ್ಯೂ ಕಲ್ಚರ್ಗೆ ಸ್ಟಾರ್ಟ್ ಮಾಡ್ತೀವಿ.
okay
so tissue culture process ಒಂದ್ around 11 months to 12 months ತಗೊಳುತ್ತೆ. ಸೊ ನಾವು ಪ್ರಿಯರ್ ಆಗಿ ಒಂದ್ ವರ್ಷದ ಮುಂಚೆನೆ ಹೇಗೆ ಬೆಳಿಬೇಕು, ಹೇಗೆ ಎಷ್ಟು ಬನಾನ ಬೆಳಿಬೇಕು, ನಮ್ಮ ಹತ್ರ ಒಂದು ಟೋಟಲ್ ಆಗಿ 10 ವೆರೈಟೀಸ್ ಆಫ್ ಬಾಳೆ ಸಸಿನ ನಾವು ಕೊಡ್ತಾ ಇದೀವಿ.
ಅಂದರೆ 10 ವೆರೈಟೀಸ್ ಇದೆ.
10 ವೆರೈಟೀಸ್ ಆಫ್ ಬಾಳೆ.
ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಏನಿದೆ, ಸೊ ಇದೆಲ್ಲ ವೆರೈಟೀಸ್.
ಹಾ, ಈ ವೆರೈಟೀಸ್ ಎಲ್ಲ ನಾವು ರೈತರಿಗೆ ಕೊಡ್ತಾ ಇದೀವಿ.
ಓಕೆ, ಇದೆಲ್ಲ ನಿಮ್ದೇನಾ?
ಹಾ, ಈ ಗಿಡ ಎಲ್ಲ ನಮ್ದೇ. ಇದೆಲ್ಲ ಒಂದ್ ವರ್ಷದ ಗಿಡಗಳು.
ಓಕೆ
ಇವೆಲ್ಲ ಒಂದ್ ವರ್ಷದ ಗಿಡಗಳು. ಈ ಸ್ಟೇಜ್ ಅಲ್ಲಿ ನಾವು ರೈತರಿಗೆ ಕೊಡ್ತೀವಿ. ಅವ್ರದ್ದು ಯಾವ್ಯಾವ ವೆರೈಟಿ ರಿಕ್ವೈರ್ಮೆಂಟ್ ಇದೆ ಅದನ್ನ ಮೊದ್ಲೇ ಆರ್ಡರ್ ಮಾಡಿದ್ರೆ ಆ ವೆರೈಟೀಸ್ ಪ್ಲಾಂಟ್ಸ್ ನ ಅವರಿಗೆ ತಲುಪಿಸ್ತೀವಿ.
Okay fine. ಈಗ ಇದು ಏಲಕ್ಕಿ ಅಂತ ನೋಡಿದೆ. ಸೊ ಈ ಒಂದು ಗಿಡಕ್ಕೆ ಎಷ್ಟು, ಒಂದು ಪ್ಲಾಂಟ್ಗೆ ಎಷ್ಟು ಚಾರ್ಜ್ ಮಾಡ್ತೀರಲ್ಲ?
ಹಾ, ಸೊ ಈ ಗಿಡ ಬಂದು 25 ರೂಪಾಯಿ ಆಗುತ್ತೆ.
ಓಕೆ, ಇದು ಬಂದು
ಆಮೇಲೆ ರೆಡ್ ಬನಾನಾ ಇದನ್ನು ಕೂಡ 25.
okay
Grand nine G9 ಅಂತ ಹೇಳ್ತೀವಿ, ಇದು 16 ರೂಪಾಯಿ ಗಿಡ.
okay ಓಕೆ
ಅಂಡ್ ಪೂವನ್ ಆಗ್ಲಿ ಇದೇನಾಗ್ಲಿ ಇವೆಲ್ಲನೂ 25 ರೂಪಾಯಿ ಗಿಡ.
okay fine. ಈಗ ಇದರಲ್ಲಿ ಈಗ ನನಗೆ ನೋಡೋ ತಕ್ಷಣ ಗೊತ್ತಾಗುತ್ತೆ ಇದು ಏಲಕ್ಕಿ ಬಾಳೆ ಅಂತ.
ಹಾ, ಏಲಕ್ಕಿ ಬಾಳೆ ಹೌದು,
ಓಕೆ, ಸೊ ಇದು ಬಂದ್ಬಿಟ್ಟು ಇದು ಏಲಕ್ಕಿನ?
ಏಲಕ್ಕಿ ಹೌದು.
ಸೊ ಇದು G9.
ಅದು G9, G9 grand nine.
So 16 ಅಂತ ಹೇಳಿದ್ರಲ್ಲ, 16 ರೂಪಾಯಿ ಅಂದ್ರೆ ಪಚ್ಚಬಾಳೆ ಅಂತ ಹೇಳ್ತಾರೆ.
ಹಾ, G9 grand, ಹಾ ಗ್ರ್ಯಾಂಡ್ ನೈನ್, ಹಾ ಪಚ್ಚಬಾಳೆ. ಹಾ,
ಸೊ ಕಮರ್ಷಿಯಲ್ ಆಗಿ ನಾವು ಜಾಸ್ತಿ ರೈತರು ಪ್ರಿಫರ್ ಮಾಡೋದು ಯಾವುದು, ಏಲಕ್ಕಿನ ಇಲ್ಲ G9?
ಏನಂದ್ರೆ ನಮ್ ರೀಜನ್ಗೆ main ಆಗಿ ಇದೆರಡೇ ಚೆನ್ನಾಗಿ ಬರೋದು.
Okay okay
ಏಲಕ್ಕಿ ಮತ್ತೆ G9 ಕೂಡ ಆ ವೆರೈಟೀಸ್ ಮಾತ್ರ ನಮ್ ರೀಜನ್ಗೆ ಬರೋದು. ಸೊ ಅದನ್ನ ಮಾತ್ರ ನಾವು ಪ್ರಮೋಟ್ ಮಾಡ್ತಾ ಇದೀವಿ ಈ ರೀಜನ್ಗೆ.
okay. ಇದು ಈಲ್ಡ್ ಅಂದ್ರೆ ಎಷ್ಟು ಬರುತ್ತೆ? ಈಗ ಒಂದು ಗೊನೆ ಅಂದ್ರೆ ಎಷ್ಟು ತೂಕ ಬರುತ್ತೆ ಮೇಡಮ್ ಇದು? ಈಲ್ಡ್
ಇದು
40-50 kgs ಇದ್ರಲ್ಲಿ ಬರುತ್ತೆ.
40-50.
ಹಾ, ಇದು 25 kgs ಬರುತ್ತೆ ಸರ್ ಇದು.
ಏಲಕ್ಕಿ ಆದ್ರೆ ಎಷ್ಟು ಬರುತ್ತೆ ಮೇಡಮ್? 25 kgs ಬರುತ್ತೆ. ಸೊ ಇದು ಬಂದ್ಬಿಟ್ಟು ಈಗ ರೈತರಿಗೆ ನೀವು 25 ರುಪೀಸ್ ಥರ ನೀವು ಒಂದು ಪ್ಲಾಂಟನ್ನು ಕೊಡ್ತಾರೆ, ಟಿಶ್ಯೂ ಕಲ್ಚರ್ ಪ್ಲಾಂಟನ್ನು ಕೊಡ್ತಾ ಇದ್ದಾರೆ.
ಹೌದು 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 ಹೌದು. ಸೊ ಈ ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಒಂದ್ಸರಿ ನಾವು ಕೊಟ್ಮೇಲೆ ಆಫ್ಟರ್ ಸರ್ವಿಸ್ ಅಂದ್ರೆ ಹೇಗ್ ಬೆಳಿಬೇಕು, ಎಷ್ಟು ವರ್ಷಕ್ಕೆ ಇಳುವರಿ ಬರುತ್ತೆ, ಅದನ್ನ ಕೂಡ ನಮ್ಮ ಎಕ್ಸ್ಪರ್ಟ್ಸ್ ಬಂದು ಫೀಲ್ಡ್ ವಿಸಿಟ್ಸ್ ಮಾಡ್ತಾರೆ, ಏನಾದ್ರು ಗೈಡೆನ್ಸ್ ಕೊಡ್ತಾರೆ.
ಹಾಂ, ನೀವು ಗೈಡೆನ್ಸ್.
ನಿಮ್ಗೆ ಏನೇ ಪ್ರಾಬ್ಲಮ್ ಬಂದ್ರೆ at any point of time ಅದನ್ನ ಗೈಡ್ ಮಾಡ್ತಾರೆ.
ಓಕೆ,
ಸ್ಟಾರ್ಟಿಂಗ್ ಅಲ್ಲೂ ಕೂಡ ನಿಮ್ಗೆ ಹೊಸ ಫಾರ್ಮರ್ ಆದ್ರೆ ಹೇಳ್ಕೊಡ್ತಾರೆ ಯಾವ ತರ ಬೆಳಿಬೇಕು, ಎಷ್ಟು ವರ್ಷಕ್ಕೆ ಬರುತ್ತೆ, ಅದು ಪ್ರಾಕ್ಟೀಸಸ್ ಏನು, ಅದು ಇಂಟರ್ ಕ್ರಾಪ್.
ಹಾಂ, ಓಕೆ,
ಕೆಲವರು ಬರೀ ಒಂದೇ ಕ್ರಾಪ್ ಬೆಳೆಯಕ್ಕೆ ಇಷ್ಟಪಡಲ್ಲ, ಇಂಟರ್ ಕ್ರಾಪ್ ಮಾಡಕ್ಕೆ ಬರ್ತಾರೆ.
ಇಂಟರ್ ಕ್ರಾಪ್.
ಅದಕ್ಕೂ ಅದಂತ ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ, ಇಂಟರ್ ಕ್ರಾಪಿಂಗ್ ಆಗ್ಲಿ ಅಥವಾ ಸೋಲೋ ಕ್ರಾಪಿಂಗ್, ಮೊನೋ ಕ್ರಾಪಿಂಗ್ ಆಗಿರ್ಲಿ, ಅದಕ್ಕೆ ಅಡ್ವೈಸ್ ಮಾಡ್ತಾರೆ ಯಾವ ತರ ಗ್ರೋ ಮಾಡ್ಬೇಕು ಅಂತ ಹೇಳಿ.
ಓಕೆ ಓಕೆ. ಈಗ ಈ ನಿಮ್ಮ ಪ್ರಕಾರ ಯಾವ್ದಾದ್ರು ಇದಕ್ಕೆ ಪರ್ಟಿಕ್ಯುಲರ್ ಆಗಿ ರೋಗ ಅಂತ ಏನಾದ್ರು ಬರುತ್ತಾ?
ಸರ್ ರೋಗ ಬರುತ್ತೆ. ಇವಾಗ ಪನಾಮ ವಿಲ್ಟ್ ಅಂತೀವಿ, ಆ ರೋಗ ಬರುತ್ತೆ. ಆಮೇಲೆ ಲೀಫ್ ಸ್ಪಾಟ್ಸ್ ಬರುತ್ತೆ. ಸೊ ಅದಕ್ಕೆ ಕೆಮಿಕಲ್ಸ್ ಎಲ್ಲ ನಾವೇ ಸಜೆಸ್ಟ್ ಮಾಡ್ತೀವಿ ಯಾವ್ಯಾವ್ದು ಏನೇನ್ ಕೊಡ್ಬೇಕು ಅಂತೇಳಿ. ಆಮೇಲೆ Harvesting ಟೈಮಲ್ಲಿ ಇದು ಲೀಫ್ ಸ್ಪಾಟ್ಸ್ ಬರುತ್ತೆ.
Pesticides. ಓಕೆ
ಸೊ ಅದೆಲ್ಲ ನಾವು ಸಜೆಸ್ಟ್ ಮಾಡ್ತೀವಿ ಯಾವ್ಯಾವ್ದು ಅಂತ ಹೇಳಿ. ಆಮೇಲೆ ಇದಕ್ಕೆ ಹುಳ ಬರುತ್ತೆ, ಎಲೆ ತಿನ್ನೋ ಹುಳ ಬರುತ್ತೆ.
ಓಕೆ ಓಕೆ
ಸೊ ಅದೇ ಆಮೇಲೆ ಏಫಿಡ್ಸ್ ಅಂತೀವಿ, ಏನು ಅಂತೀವಲ್ಲ ಅದು ಬರುತ್ತೆ.
ಹಾಂ, ಓಕೆ.
ಸೊ ಅದನ್ನೆಲ್ಲ ನಾವು ಕಂಟ್ರೋಲ್ ಮೆಜರ್ ಕೂಡ ಹೇಳ್ತೀವಿ. ಸೊ ಈ ಟೈಮಲ್ಲಿ ಇದ್ದಿದ್ ಬರುತ್ತೆ, ಕೆಲವೊಂದ್ಸರಿ ಇವಾಗ ಈ ಕ್ಲೈಮೇಟ್ಗೆ ಈ ತರ ಬರುತ್ತೆ ಅಂತ ಹೇಳಿ ಈ ಪೆಸ್ಟ್ ಬರುತ್ತೆ ಅಂದಾಗ ನಾವು ಮುಂಚೆನೆ ಹೇಳ್ತೀವಿ ಈ ತರ ಬರ್ಬಹುದು ನೋಡ್ಕೊಳ್ಳಿ ಅಂತ, ಅದೆಲ್ಲ ಸಜೆಸ್ಟ್ ಮಾಡ್ತೀವಿ.
ಈಗ ಹ್ಞೂ ಹ್ಞೂ ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ನಿಮ್ಮ ಹತ್ರ ನಾನು ಪ್ಲಾಂಟ್ಸ್ ಎಲ್ಲ ತಗೊಳ್ತೀನಿ, ಗೈಡೆನ್ಸ್ ಕೊಡ್ತಾ ಇರ್ತಾರೆ.
ಹಾ ಹಾ
So I am not aware about marketing, ನನಗೆ ಮಾರ್ಕೆಟಿಂಗ್ ಬಗ್ಗೆ ಜ್ಞಾನ ಇಲ್ಲ.
ಹಾ ಓಕೆ.
ಸೊ ಅಂಥ ಟೈಮಲ್ಲಿ ಏನಾದ್ರು ಮಾರ್ಕೆಟಿಂಗ್ ಏನು ನೀವು ಸ್ವಲ್ಪ ಅವ್ರಿಗೆ ಸಹಾಯ ಮಾಡ್ತೀರಾ?
ಅಂದ್ರೆ ರೀಜನ್ ವೈಸ್ ಗೊತ್ತಿದ್ರೆ ಹೇಳ್ತೀವಿ ಇಂಥ ಇಂಥ ಕಡೆ ಸಪೋರ್ಟ್ ಮಾಡ್ಬೋದು ಅಂತೇಳಿ.
ಖಂಡಿತ
ಅಂಡ್ ನಮ್ದು ಎಲ್ಲದನ್ನು ಕೂಡ ಈ ಹಾಪ್ಕಾಮ್ಸ್ ಆಗಿರ್ಬೋದು ಆ ತರದಲ್ಲಿ ಎಲ್ಲ ಚೆನ್ನಾಗಿ ಸೇಲ್ ಆಗ್ತಾ ಇದೆ.
ಟೈ ಅಪ್ ಆಗಿದ್ದೀರಾ.
ಟೈಅಪ್ ಆಗಿ ಆ ಥರ Contacts ನ ಕೂಡ ನಾವು ಕೊಡ್ತೀವಿ.
Okay, best. Okay, fine, thank you madam. ಈಗ ನಿಮ್ಮ ಒಂದು ನರ್ಸರಿ ಅಥವಾ ನಿಮ್ಮ ಒಂದು ಆಫೀಸ್, ಕಾರ್ಪೊರೇಟ್ ಆಫೀಸ್ ಎಲ್ಲಿ ಬರುತ್ತೆ?
ಇದು ಹೊಸೂರಲ್ಲಿ ಬರುತ್ತೆ.
ಹೊಸೂರಲ್ಲಿ ಬರುತ್ತೆ. ಅಡ್ರೆಸ್ ಮತ್ತು ಫೋನ್ ನಂಬರ್ ಹೇಳ್ತೀರಾ?
Address 9448045745.
okay okay, ಇದು ಫೋನ್ ನಂಬರ್.
ಹಾ, 1/62 Torapalli road, Honalwadi, Hosur.
ಅಡ್ರೆಸ್ ಎಲ್ಲಿ ಬರುತ್ತೆ? Okay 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 okay. ನಿಮ್ಗೇನಾದರೂ ಈಗ ಗಿಡಗಳು ಬೇಕು ಅಂತಂದರೆ ಈ ಇನ್ಶಿಯಲಿ ಅವರು ಕಾಲ್ ಮಾಡಬೇಕು.
ಕಾಲ್ ಮಾಡಿ, ಹಾ ಕಾಲ್ ಮಾಡಬೇಕು.
Okay, fine madam, thank you.